ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಮೇ ಮಾಸದ ರಾಶಿ ಭವಿಷ್ಯ ತಿಳ್ಕೊಳ್ಳೋಣ. ಮಕರ ರಾಶಿಯು ಗ್ರಹಗಳ ಸಂಚಾರ ಮತ್ತು ಫಲಗಳು. ಮಕರ ರಾಶಿಯವರಿಗೆ ರವಿಯು 4 ಮತ್ತು 5ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ 4ನೇ ಸ್ಥಾನದವರೆಗೆ ಇರತಕ್ಕಂತಹ ರವಿಯು ಅಂದರೆ ಮೇ ಮಾಸದ 15 ದಿವಸದವರೆಗೆ ಮಧ್ಯಮವಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತಾನೆ. ಅಂದರೆ ತಂದೆ ತಾಯಿಗಳಿಗೆ, ಮಕರ ರಾಶಿಯವರಿಗೆ, ಮಕರ ರಾಶಿಯಲ್ಲಿ ತಂದೆ ತಾಯಿಗಳ ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರುಗಳನ್ನು, ಅಂದರೆ ತುಂಬ ಅನಾರೋಗ್ಯ ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯಗಳನ್ನು, ಅಂದರೆ ಹಿರಿಯರಿಗಾಗುವಾಗ ರಕ್ತದ ಒತ್ತಡದಿಂದ ಬರತಕ್ಕಂತಹ BP ಅಥವಾ ಶುಗರ್ ಇತ್ಯಾದಿಗಳನ್ನು ಏರುಪೇರು ಮಾಡತಕ್ಕಂಥದ್ದು. ಮಕರ ರಾಶಿಯವರಿಗೆ ಕೆಲಸದ ಒತ್ತಡದಿಂದ ಬರತಕ್ಕಂತಹ, ಆಂಗ್ಲ ಭಾಷೆಯಲ್ಲಿ ಟೆನ್ಷನ್ ಅಂದರೆ ರಕ್ತ ಒತ್ತಡ ಅಂತ ಏನು ಹೇಳ್ತೇವೋ ಅಂತಹ ಅನಾರೋಗ್ಯವನ್ನು, ಮಕ್ಕಳಿಗೆ ಉಷ್ಣಾಂಶದಿಂದ ಬರತಕ್ಕಂತಹ ಅನಾರೋಗ್ಯಗಳನ್ನು, ಪ್ರಕೃತಿ ದತ್ತವಾಗಿರ್ತಕ್ಕಂತಹ ಕಾಲಮಾನದ ವೈಪರೀತ್ಯದಿಂದ ಆಗತಕ್ಕಂತಹ ಅನಾರೋಗ್ಯಗಳನ್ನು ರವಿ ಕೊಡುವುದರಿಂದ ಆ 15 ದಿವಸ ಬಹಳ ಕಾಳಜಿಯನ್ನು ವಹಿಸಬೇಕು. ನಂತರದ 15 ದಿವಸ ರವಿಯು 5ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಈ ಮೊದಲನೇ 15 ದಿವಸಗಳಲ್ಲಿ ಬಂದಿರತಕ್ಕಂತಹ ಅನಾರೋಗ್ಯ ಎಲ್ಲವೂ ಕೂಡ ನಿವಾರಣೆಯಾಗಿ ಆರೋಗ್ಯ ಪ್ರಾಪ್ತಿಯನ್ನು ದೇವರು ಕೊಡ್ತಾನೆ. ಇನ್ನು ಮಂಗಳ ಗ್ರಹನು ಮಕರ ರಾಶಿಯವರಿಗೆ 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಅಲ್ಲಿ 3ನೇ ಮನೆಯಲ್ಲಿ ರಾಹು ಯೋಗ ಇರುವುದರಿಂದ ಮಂಗಳ ಗ್ರಹನಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯವಹಾರಗಳಲ್ಲಿ ಜಗಳಗಳು, ಇಲ್ಲ ಭೂ ಸಂಬಂಧಿಯಾಗಿ ಬಂಧು ಮಿತ್ರರಲ್ಲಿ ಜಗಳಗಳು, ಇಲ್ಲ ಭೂ ಸಂಬಂಧಿಯಾಗಿ ತಂದೆ ತಾಯಿಗಳ ಜಗಳಗಳನ್ನು ಸೂಚನೆಯನ್ನು ಮಾಡುತ್ತಾನೆ. ಹಾಗಾಗಿ ಈ ಸಂಬಂಧಿಕರಲ್ಲಿ ವ್ಯವಹಾರದಲ್ಲಿ ಬರತಕ್ಕಂತಹ ಎಲ್ಲ ಜಗಳಗಳ ಮುಖ್ಯ ಕಾರಣ ಮಾತುಗಳಾಗಿರುತ್ತದೆ, ನಮ್ಮ ಮನಸ್ಥಿತಿಯಾಗಿರುತ್ತದೆ. ಅಂತಹ ಮನಸ್ಥಿತಿಯಿಂದ ಹೊರಗಡೆ ಬಂದು ಮಾತುಗಳ ಬಗ್ಗೆ ಎಚ್ಚರವನ್ನು ವಹಿಸಿದ್ದೇ ಆದರೆ ಮಂಗಳಗ್ರಹನ ಅನುಗ್ರಹದಿಂದ ಜಗಳಗಳಲ್ಲಿ ಸ್ವಲ್ಪ ದೂರ ಮಟ್ಟಿಗೆ ಹೋಗಿ ಅಶಾಂತಿಯು ನಿವಾರಣೆಯಾಗುತ್ತದೆ.
ಹಾಗೆ ಗಂಡ ಹೆಂಡತಿಗೆ ಪ್ರೀತಿ ವಾತ್ಸಲ್ಯದಲ್ಲಿ ಕೊರತೆ, ಖಿನ್ನತೆ, ವಿಚ್ಛೇದನವನ್ನು ಪಡೆದುಕೊಳ್ಳಬೇಕು ಎಂಬ ಆಸಕ್ತಿಯು ಹಾತೊರೆತಕ್ಕಂತಹ ಯೋಗವನ್ನು ಮಂಗಳ ಗ್ರಹ ತೋರಿಸ್ತಾನೆ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ಶಾಂತಚಿತ್ತತೆಯಿಂದ ಆಲೋಚನೆ ಮಾಡುವಂತಹದ್ದು ತಮ್ಮೆಲ್ಲರ ಕರ್ತವ್ಯ. ನಂತರದಲ್ಲಿ ಮಕರ ರಾಶಿಯವರಿಗೆ ಬುಧನು 3 ಮತ್ತು 4ನೇ ಸ್ಥಾನಗಳಲ್ಲಿ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಮೊದಲನೆಯ 15 ದಿವಸ ವಿದ್ಯಾರ್ಥಿ ಜೀವನದಲ್ಲಿ ಇರತಕ್ಕಂಥವರಿಗೆ ಮಧ್ಯಮವಾಗಿರ್ತಕ್ಕಂತಹ ಫಲಗಳು, ಅಂದರೆ ಆ ಕಡೆ ತುಂಬ ಹೈಯರ್ ಪೊಸಿಷನ್ನು ಅಲ್ಲ, ಲೋಯರ್ ಪೊಸಿಷನು ಅಲ್ಲ, ಅಂದರೆ ಉತ್ತಮವೂ ಅಲ್ಲ ಅಧಮವೂ ಅಲ್ಲ, ಮಧ್ಯದ ಅಂಕಗಳನ್ನು ಪಡೆತಕ್ಕಂತಹ ಯೋಗ. ಅಂದರೆ 100ಕ್ಕೆ 100 ಅಲ್ಲ, 0ಕ್ಕೆ 0 ಅಲ್ಲ, 50 50 ಅಂಕಗಳನ್ನು ತಗೊಳತಕ್ಕಂತಹ ಯೋಗ ಭಾಗ್ಯಗಳು ಇದ್ದರೂ ನಂತರದ 15 ದಿವಸ ಆ ಬುಧನ 4ನೇ ಸ್ಥಾನಮಾನದಿಂದ ಉತ್ತಮ ಅಂಕಗಳನ್ನು ಪಡತಕ್ಕಂತಹ ಯೋಗಗಳು. ಮುಂದೆ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯಾಭ್ಯಾಸದ ಕ್ಷೇತ್ರದ ಆಲೋಚನೆಯನ್ನು ಮಾಡತಕ್ಕಂತಹ ಶಕ್ತಿಯನ್ನು ಯಾವುದನ್ನು ಆಲೋಚಿಸಿರುತ್ತೇವೋ ಅದೇ ಕ್ಷೇತ್ರದಲ್ಲಿ ಸ್ಥಾನಮಾನ ಸಿಗತಕ್ಕಂತಹ ಯೋಗವನ್ನು ಕೂಡ ಬುಧಗ್ರಹನು ಕೊಡ್ತಾನೆ. ಹಾಗಾಗಿ ಈ ಮೇ ಮಾಸದ ಉತ್ತರಾರ್ಧವು ಉತ್ತಮ ಫಲಿತಾಂಶವನ್ನು ಕೊಡತಕ್ಕಂತಹ ಮಾಸ ಆಗಿದೆ. ಇನ್ನು ಮಕರ ರಾಶಿಯವರಿಗೆ ಗುರುವಿನು 4 ಮತ್ತು 5ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡತಕ್ಕಂತಹ ಗುರು ದೈವ ಬಲವನ್ನು ಸೂಚಿಸುತ್ತಾನೆ. ನೋಡಿ, ಯಾವ ಬಲ ಇದ್ದರೂ ದೈವ ಬಲ ಒಂದಿದ್ದರೆ ಸಾಕು ಅಂತ ಹೇಳಿ ದಾಸರು ಹೇಳುವ ಪ್ರಕಾರವಾಗಿ ಆ ದೈವ ಬಲದಿಂದ ಹೋದಲ್ಲಿ ಬಂದಲ್ಲಿ ಜಯಪ್ರಾಪ್ತಿ, ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ, ಹೂಡಿಕೆಯಲ್ಲಿ ಆದಾಯ, ಗುರು ಹಿರಿಯರ ಪ್ರಶಂಸೆ, ಮನೆಯಲ್ಲಿ ಸುಖಗಳನ್ನು ಗುರುಗ್ರಹನು ಕೊಡ್ತಾನೆ. ಇನ್ನು ಶುಕ್ರಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡಿ ಗುರುವಿನೊಂದಿಗೆ ಸಂಯೋಗವನ್ನು ಹೊಂದುವುದರಿಂದ ಶುಕ್ರಗ್ರಹನಿಂದ ನಾವು ಅಷ್ಟ ಐಶ್ವರ್ಯಗಳನ್ನು ನೋಡಬೇಕಾಗುತ್ತದೆ. ಆದರೆ ಶತ್ರುವಾಗಿರ್ತಕ್ಕಂತಹ ಗುರುವಿನೊಂದಿಗೆ ಸಂಯೋಗ ಹೊಂದಿದ್ದರಿಂದ ಮೊದಲು 15 ದಿವಸ ಅಂದರೆ ಗುರುಗ್ರಹನು ವೃಷಭ ರಾಶಿ ಹೋಗುವ ತನಕ ಮಧ್ಯಮ ಮಟ್ಟಿಗೆ ಸುಖವನ್ನು ಕೊಡ್ತಾನೆ. ಸಾಂಸಾರಿಕ ಸುಖ ಆಗಲಿ, ಧನದ ಸುಖ ಆಗಲಿ, ಇಲ್ಲ ಮನೆಯ ಸುಖವನ್ನಾಗಲಿ ಮಧ್ಯಮ ಮಟ್ಟಿಗೆ ಕೊಡ್ತಾನೆ. ಯಾವಾಗ ಗುರುಗ್ರಹವು ವೃಷಭ ರಾಶಿಗೆ ಹೋಗ್ತಾನೋ ಆ ನಂತರದಲ್ಲಿ ಶುಕ್ರನು ಪ್ರಭಾವಿತನಾಗಿ ಉತ್ತಮವಾಗಿರ್ತಕ್ಕಂತಹ ಸುಖ ದಾಂಪತ್ಯ ಜೀವನ ಯೋಗ ಭಾಗ್ಯಾದಿಗಳನ್ನು ಶುಕ್ರಗ್ರಹ ಅನುಗ್ರಹಿಸಿ ಒಳ್ಳೆಯ ಸುಖಗಳನ್ನೇ ಕೊಡ್ತಾನೆ. ನಂತರದಲ್ಲಿ ಶನಿಯು 2ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಕರ ರಾಶಿಯವರಿಗೆ ಏಳುವರೆಯ ಶನಿಕಾಟವನ್ನು ಮುಂದುವರಿಸಿ ಸ್ವಲ್ಪ ಮಟ್ಟಿಗೆ ಅಶಾಂತಿಯನ್ನು ಕೊಟ್ಟರೂ ಅಲ್ಲಿ ಗುರುವು ವೃಷಭ ರಾಶಿ ಹೋದಾಗ ನಿಮಗೆ ದೈವ ಬಲವು ಚೆನ್ನಾಗಿ ಬರುವುದರಿಂದ ಸ್ವಲ್ಪ ಮಟ್ಟಿಗೆ ಶನಿಯು ನಿಮ್ಮ ಕಷ್ಟಗಳನ್ನು ನಿವಾರಣೆಯನ್ನು ಮಾಡಿ, ಖಿನ್ನತೆಯನ್ನು ನಿವಾರಣೆಯನ್ನು ಮಾಡಿ, ಅಶಾಂತಿಯನ್ನು ನೆಮ್ಮದಿ ಸ್ವಲ್ಪ ದೂರವನ್ನು ಮಾಡಿ ಸುಖ ಶಾಂತಿಗಳನ್ನು ಕೊಡುವನಾಗ್ತಾನೆ. ಆದರೂ ಏಳುವರೆ ಶನಿಯ ಕಾಟದಲ್ಲಿ ಇರತಕ್ಕಂತಹ ನೀವು ಶನಿ ಶಾಂತಿ ಯಾಗಗಳನ್ನು, ಇಲ್ಲದಿದ್ದರೆ ಅಶ್ವತ್ಥಾದಿ ವೃಕ್ಷಗಳ ಪ್ರದಕ್ಷಿಣೆಗಳನ್ನು ಮಾಡತಕ್ಕಂಥದ್ದನ್ನು ಹಾಗೂ ಆಂಜನೇಯ ಟೆಂಪಲಿಗೆ ಹೋಗಿ ದೇವರ ದರ್ಶನವನ್ನು ಮಾಡತಕ್ಕಂಥದ್ದನ್ನು, ವಿಷ್ಣು ಸಹಸ್ರನಾಮ ಪಾರಾಯಣ ಪೂಜಾದಿಗಳನ್ನು ಮಾಡುವುದರಿಂದ ಶನಿಯು ಏಳುವರೆ ಶನಿ ಕಾಟದಲ್ಲಿ ಕೊಡತಕ್ಕಂತಹ ಎಲ್ಲ ದುಷ್ಟ ಅರಿಷ್ಟಗಳು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಮಕರ ರಾಶಿಯವರಿಗೆ ರಾಹುಗ್ರಹನು ಮೂರನೆಯ ಸ್ಥಾನದಲ್ಲಿ, ಕೇತುಗ್ರಹನು ಒಂಬತ್ತನೆಯ ಸ್ಥಾನದ ಮಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಮೂರನೇ ಸ್ಥಾನದಲ್ಲಿರತಕ್ಕಂತಹ ರಾಹು ನಾಗದೋಷಾದಿಗಳನ್ನು, ಸರ್ಪದೋಷಾದಿಗಳನ್ನು ಸೂಚಿಸುತ್ತಾನೆ. ಹಾಗಾಗಿ ಸಂತಾನ ಇಲ್ಲದವರು ಸರ್ಪದೋಷಗಳಿಗೆ ಸಂಬಂಧಿರ್ತಕ್ಕಂತಹ ಪೂಜಾದಿಗಳನ್ನು ಮಾಡಿ ದೇವರ ಅನುಗ್ರಹವನ್ನು ಪಡೆದುಕೊಂಡು ಸಂತಾನಗಳನ್ನು ಹೊಂದಬಹುದು. ಆ ಒಂಬತ್ತನೆಯ ಸ್ಥಾನದಲ್ಲಿರ್ತಕ್ಕಂತಹ ಕೇತು ಕೀರ್ತಿಯನ್ನು ತೋರಿಸುತ್ತಾನೆ. ಅಂದರೆ ಕೇತುವಿನ ಒಂಬತ್ತನೇ ಸ್ಥಾನ ಲಾಭದಾಯಕ. ಆದ್ದರಿಂದ ನೀವು ಮಾಡತಕ್ಕಂತಹ ವೃತ್ತಿ ಜೀವನಗಳಲ್ಲಿ ಉತ್ತಮ ಫಲಗಳನ್ನು ಹೊಂದಿ ಪ್ರಶಂಸೆಗೆ ಒಳಗಾಗುತ್ತೀರಾ. ಮನೆಯಲ್ಲಿ ನಿಮ್ಮನ್ನು ಹೊಗಳತಕ್ಕಂತಹ ಯೋಗವೂ ಕೂಡ ಇರುವುದರಿಂದ ಕೇತು ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ. ಹಾಗಾಗಿ ಮಕರ ರಾಶಿಯವರು ಇರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಅರಿಷ್ಟ ಸ್ಥಾನಗಳು ದೇವರ ಅನುಗ್ರಹದಿಂದ ಅರಿಷ್ಟಗಳೆಲ್ಲ ದೂರವಾಗಿ ಉತ್ತಮ ಫಲಗಳನ್ನು ಕೊಡುವ ಮುಖಾಂತರವಾಗಿ ನಿಮ್ಮ ಜೀವನ ಸುಖಮಯವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಹಾಗೂ ಮಕರ ರಾಶಿಯವರಿಗೆ ಬಣ್ಣವನ್ನು ನೋಡುವುದಾದರೆ ಮಕರಾಧಿಪತಿ ಶನಿ ಆದ್ದರಿಂದ ನೀಲಿ ಬಣ್ಣ, ಕಪ್ಪು ಬಣ್ಣ, ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಕಪ್ಪು ಬಣ್ಣ ಶುಭಪ್ರದವಾಗಿದೆ. ಇನ್ನು ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ ಮೇ ಮಾಸದಲ್ಲಿ 9ನೇ ತಾರೀಕು, 18ನೇ ತಾರೀಕು ಹಾಗೂ 27ನೇ ತಾರೀಕು ಶುಭಪ್ರದವಾಗಿದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.